ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಜಿಲ್ಲಾಡಳಿತ ಮತ್ತು ತಾಲೂಕು ಪಂಚಾಯಿತಿಗಳ ದಿವ್ಯ ನಿರ್ಲಕ್ಷ್ಯದಿಂದ ವೃದ್ಧ ದಂ ವೃದ್ಧರು ಕೂಡ ಈಗ ಸಂಕಷ್ಟವನ್ನು ಎದುರಿಸ್ತಿರುವಂಥದ್ದು. ನಾವೀಗ ಇರುವಂಥದ್ದು ಜಿಲ್ಲಾಧಿಕಾರಿ ಕಚೇರಿಯ ಎದುರು. ಈಗಾಗಲೇ ಕೆಲ ಕಳೆದ ಕೆಲವು ಗಂಟೆಗಳಿಂದಲೂ ಕೂಡ ಸಾಕಷ್ಟು ದೂರಗಳಿಂದ ಬೇರೆ ಬೇರೆ ಉಡುಪಿ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನಿಂದ ಬಂದಂಥ ಸಾಕಷ್ಟು ವೃದ್ಧ ವೃದ್ಧರೇನಿದ್ದಾರೆ ಅವರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸ್ಬೋದು. ಇದು ಅಂದರೆ ಒಳಗೆ ಕೆ ಡಿ ಪಿ ಸಭೆ ನಡೀತಿದೆ. ಸಚಿವರು ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಈ ಒಂದು ಕೆ ಡಿ ಪಿ ಸಭೆಯಲ್ಲಿ ಭಾಗವಹಿಸಿರುವಂಥದ್ದು. ಕಳೆದ ಒಂದು ಹನ್ನೆರಡು ಗಂಟೆಯಿಂದ ಸುಮಾರು ಹನ್ ಹನ್ನೊಂದುವರೆಯಿಂದ ಸುಮಾರು ಎರಡು ಮೂರು ಗಂಟೆಯ ತನಕ ಕೂಡ ಈಗ ಕಾದು ಕುಳಿತುಕೊಳ್ಬೇಕಾದಂಥ ಪರಿಸ್ಥಿತಿ ಉಂಟಾಗಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸ್ಬೋದು. ಬೇರೆ ಬೇರೆ ತಾಲೂಕು ಬೈ ಬೈಂದೂರು ಸೇರಿದಂತೆ ಕುಂದಾಪುರ ಆಗಿರ್ಬೋದು, ಅದೇ ರೀತಿ ಕಾಪು ಕಾಪು ಅದೇ ರೀತಿ ಉಡುಪಿ ಈ ಇನ್ನಿತರ ಭಾಗಗಳಿಂದಲೂ ಕೂಡ ಸಾಕಷ್ಟು ವೃದ್ಧರು ಕೂಡ ಬಂದಿದ್ದಾರೆ. ಅಂದರೆ ಹಕ್ಕುಪತ್ರವನ್ನು ಸಚಿವರೇ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ಸಾಕಷ್ಟು ವೃದ್ಧರು ಕೂಡ ಬಂದಿದ್ದಾರೆ. ಕಳೆದ ಕೆಲವು ಗಂಟೆಗಳಿಂದಲೂ ಕೂಡ ಇಲ್ಲಿಯೇ ಕುಳಿತುಕೊಂಡು ಸಚಿವರು ಯಾವಾಗ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾರೆ ಎಂಬುದನ್ನು ಕಾದು ಕುಳಿತಿರುವಂಥದ್ದು. ಈಗ ಸದ್ಯ ವೃದ್ಧರಿದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ, ಯಾವ ರೀತಿಯ ಅಂದರೆ ಯಾವ ರೀತಿಯ ಸಮಸ್ಯೆ ಆಗ್ತಿದೆ ಎಂಬುದರ ಬಗ್ಗೆ ಅವರನ್ನೇ ಮಾತನಾಡಿಸ್ತಾ ಹೋಗುವ. ಅಜ್ಜಿ, ನೀವು ಯಾವಾಗ ಬಂದದ್ದು, ಎಲ್ಲಿಂದ ಬಂದದ್ದು ಅಂತ?
ನಾವು ಎಟ್ಟಡಿ.
ಎಷ್ಟು ಗಂಟೆಗೆ ಬಂದಿದ್ದೀರಿ?
ನಾವಾ ನಾವು ಸಾಧಾರಣ ಒಂಬತ್ತು ಗಂಟೆ, ಒಂಬತ್ತು ಹತ್ತು ಗಂಟೆಗೆ.
ಹಾಂ, ಒಂಬತ್ತು ಗಂಟೆ. ಊಟ ಏನಾದರೂ ಮಾಡಿದ್ರಾ?
ಇಲ್ಲ.
ಊಟ ಏನಾದರೂ ಮಾಡಿದ್ರಾ ಅಂತ?
ಇಲ್ಲ ಇಲ್ಲ ಇಲ್ಲ, ಊಟ ಮಾಡಲ್ಲ.
ಹಾಂ, ಮಾಡಲಿಲ್ಲ.
ಇಲ್ಲ.
ಏನು ಕೊಡಲಿಲ್ವ ಇಲ್ಲಿ ಊಟ ಎಲ್ಲ?
ಇಲ್ಲ.
ಏನು ವ್ಯವಸ್ಥೆ ಮಾಡಲಿಲ್ಲ?
ಇಲ್ಲ ಇಲ್ಲ.
ಅಜ್ಜಿ, ನೀವು ಎಲ್ಲಿಂದ ಬಂದಿದ್ದೀರಾ ಅಂತೇಳಿ?
ನಾವು ಮುದ್ದೂರು, ಮಾರಾಳಿ ಮುದ್ದೂರು, ಕೊಕ್ಕರ್ಣಿ ಮುದ್ದೂರು.
ಮುದ್ದೂರಿಂದ. ಹಾಂ ಹಾಂ, ಊಟ ಏನಾದರೂ ಮಾಡಿದ್ರಾ?
ಊಟ ಇಲ್ಲ, ಊಟ ನಮ್ಮಲ್ಲಿ ನಿನ್ನೆ ರಾತ್ರಿ ಮಾಡಿದ್ದು ಅಷ್ಟೇ.
ಏನಂತ ಕರೆದಿದ್ದಾರೆ ಇಲ್ಲಿ ನಿಮ್ಮನ್ನ?
ಇಲ್ಲ ಅವ್ರು ಕರೀದಾದ್ರೆ ಇವತ್ತೊಂದು ಲೋಡ್ ನೋಟಿಸ್ ಕೊಡ್ತಾರೆ. ನಮ್ಮದು ದರ್ಖಾಸಾಗ ಮನೆ ಮಾಡಿತ್ತು, ಆ ದರ್ಖಾಸ್ ಡಿ ನೋಟಿಸ್ ಆಗಿಲ್ಲ. ಆಮೇಲೆ ಅದಕ್ಕೀಗ ಅದು ನಮ್ಗೆ ಹೆರ್ಗೆ ಹೊತ್ತಂಬ್ರಿ, ಹೆರ್ಗೆ ಹೋಗಿ ಒಂಬತ್ತು ಸೆನ್ಸ್ ಜಾಗ ನಮಗೆ ಕೊಡ್ತಾರಂಬ್ರಿ. ಅದು ಅಷ್ಟಕ್ಕೋಸ್ಕರ ಒಂದು ನೋಟಿಸ್ ಕಳಿಸ್ತೆ ಕೊಡ್ತೇವೆ ನಾವು, ಅರ್ಜಿ ಅರ್ಜಿ ಕೊಡ್ತೇವೆ ಅಂತ ಹೇಳಿರು.
ಹಕ್ಕುಪತ್ರ ಕೊಡ್ತಾರ?
ಮತ್ತು ಈಗ ಮೊನ್ನೆ ಮುದ್ದೂರಿಗೆ ಬಂದಿತ್ತು ಒಂದು, ಮುದ್ದೂರಿಗೆ ಹೋಗಿ ತಗೊಂಡು ಬಂತು. ಅದನ್ನ ಬ್ರಹ್ಮಾರ್ ತಾಲೂಕು ಆಫೀಸಿಗೆ ಹೋಯ್ತು, ಅಲ್ಲಿ ಇಡೀ ದಿವಸ ಆಯಿತು ಒಂದು ದಿವಸ. ಅಲ್ಲಿಂದ ಅದು ಅಲ್ಲಿಂದೆಲ್ಲ ಫಾರಮ್ ತಗೊಂಬಂದಿತ್ತು. ಅದೀಗ ಉಡುಪಿಗೆ ಹೋಗಿ ಇವತ್ತು ತಗೊಂಡು ಬರ್ಕದು ಅರ್ಜಿ ಕೊಡ್ತಾರಲ್ಲ, ತಗೊಂಡು ಬನ್ನಿ ಅಂತ ಹೇಳಿರು ಅಷ್ಟೇ. ಅದಕ್ಕೋಸ್ಕರ ಬಂದು ಇವತ್ತು ಇಲ್ಲಿ ಕೊಡ್ತಾರಂಬ್ರು ಹೇಳಿರು, ಕೊಡ್ತಾರೋ ಇಲ್ಲ ಗೊತ್ತಲ್ಲ ಈಗ.
ಕುಳಿತಿರುವಂತ ವೃದ್ಧರ ಮಾತಾಗಿರುವಂಥದ್ದು. ಕಳೆದ ಅಂದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಬಂದಿದ್ದೇವೆ. ಇಲ್ಲಿ ಜಿಲ್ಲಾಡಳಿತ ಮತ್ತು ಇಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಯಾವುದೇ ಒಂದು ವ್ಯವಸ್ಥೆಯನ್ನು ಅಂದ್ರೆ ಸಚಿವರ ಎದುರೇ ಹಕ್ಕುಪತ್ರವನ್ನ ಕೊಡಬೇಕೆಂಬುದು ಕೂಡ ಅಧಿಕಾರಿಗಳ ಮಾತಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ದೂರ ದೂರದಿಂದ ವೃದ್ಧ ವೃದ್ಧರನ್ನ ಕರೆಸಿ ಹಕ್ಕುಪತ್ರ ನೀಡಲಿಕ್ಕೆ ಕೆಲವೊಂದು ಅಂದ್ರೆ ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾದು ಕುಳಿಸಿರುವಂಥ ಘಟನೆ ಕೂಡ ನಡೆದಿರುವಂಥದ್ದು. ಸಚಿವರು ಸೇರಿದಂತೆ ಶಾಸಕರು, ಅಧಿಕಾರಿಗಳು ಕೂಡ ಎ ಸಿ ರೂಮ್ನಲ್ಲಿ ಕುಳಿತುಕೊಂಡು ಸಭೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಹೊರಗೆ ಸಾಕಷ್ಟು ಅಂದ್ರೆ ಸುಮಾರು ಒಂದು ನೂರಕ್ಕಿಂತ ಅಧಿಕ ಜನರು ಹಕ್ಕುಪತ್ರಕ್ಕೆ ಕಾದು ಕುಳಿತಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್ ಉಡುಪಿ.